ನಮಸ್ಕಾರ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಿರೋದು. ವೀಕ್ಷಕರೇ, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟ್ನಲ್ಲಿ ತಿಳಿಸಿ. ವೀಕ್ಷಕರೇ, ನಿಮ್ಮದು ಯಾವುದೇ ಒಂದು ಕಠಿಣ ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ವಿದ್ಯಾಭ್ಯಾಸದಲ್ಲಿ ಹಣಕಾಸಿಂದು, ದಾಂಪತ್ಯದ್ದು, vashikaran, ಯಾವುದೇ ಒಂದು ಸಮಸ್ಯೆ ಆಗಿರ್ಬೋದು ವೀಕ್ಷಕರೇ, ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಾ ಇರ್ಬೋದು, ಆ ನಂಬರ್ಗೆ ಹೋಗಿ ಕಾಲ್ ಮಾಡಿ ಸಾಕು. ನಿಮ್ಮದು ಯಾವುದೇ ಒಂದು ಕಠಿಣ ಗುಪ್ತ ಸಮಸ್ಯೆ ಇದ್ದರೂ ನಾವು ನಿಮಗೆ 2 ದಿನದಲ್ಲಿ ಪರಿಹಾರ ಮಾಡಿಕೊಡ್ತೇವೆ. ಹೌದು, ಈಗಲೇ ಕಾಲ್ ಮಾಡಿ ಅಂತ ಹೇಳ್ತೇನೆ ನಾನು ನಿಮಗೆ. ವೀಕ್ಷಕರೇ, ನಿಮ್ಮದು ಯಾವುದೇ ಒಂದು ಸಮಸ್ಯೆ ಆಗಿದ್ದರೆ ನೋಡಿ, ಇವತ್ತಿನ ಒಂದು ತಂತ್ರ ಬಗ್ಗೆ ಹೇಳ್ತಾ ಇದ್ದೀನಿ. 12 ಅರಿಶಿನ ಕೊಂಬಿನ ಸಹಾಯದಿಂದ ನೀವು ಇಷ್ಟಪಡ್ತಂಥ ಸ್ತ್ರೀ ಆಗಿರ್ಬೋದು ಅಥವಾ ಪುರುಷ ಆಗಿರ್ಬೋದು, ಅವರನ್ನ ನೀವು ತುಂಬ ಅಂದರೆ ಡೀಪ್ ಲವ್ಗೆ ಕರ್ಕೊಂಡು ಹೋಗಬೇಕು ಅಥವಾ ಸಂಭೋಗ vashikaran ಮಾಡ್ಕೋಬೇಕು ಅವ್ರ ಹತ್ರ ಅಂದರೆ ಈ ಒಂದು ತಂತ್ರವನ್ನು ಮಾಡಿ ವೀಕ್ಷಕರೇ. ಏನಿಲ್ಲ, 12 ಅರಿಶಿನ ಕೊಂಬನ್ನು ತಗೊಂಡು ಒಂದು ಕಪ್ಪು ದಾರ ತಗೋಬೇಕಾಗ್ತದೆ. ಕಪ್ಪು ದಾರ ತಗೊಂಡ ನಂತರ ವೀಕ್ಷಕರೇ, ಆ 12 ಅರಿಶಿನ ಕೊಂಬು ಏನಿರುತ್ತಲ್ಲ ಅದನ್ನು ನೀವು 12ಕ್ಕೆ 12 ಆ ದಾರದಿಂದ ಕಟ್ಟಬೇಕಾಗ್ತದೆ. ಕಟ್ತಾ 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 ಒಂದು ಸರಳವಾದ ಮಂತ್ರ ವೀಕ್ಷಕರೇ, ಒಂದು ಸರಳವಾದ ಚಿಕ್ಕ ಮಂತ್ರ ಇದೆ, ಸರಳವಾದ ಮಂತ್ರ. ಆ ಮಂತ್ರವನ್ನು ನೀವು ಪಠನೆ ಮಾಡಬೇಕಾಗ್ತದೆ. ಅದು ಏನು ನೀವು ಗಂಟು ಕಟ್ತಿರ್ತೀರಲ್ಲ, ಆ ದಾರಕ್ಕೆ 12 ಅರಿಶಿನ ಕೊಂಬು ಕಟ್ತಾ ಕಟ್ತಾ ಈ ಒಂದು ಮಂತ್ರವನ್ನು ಹೇಳಬೇಕಾಗ್ತದೆ. ಆ ಮಂತ್ರ ಬಂದ್ಬಿಟ್ಟು ಓಂ ವಶಂ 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 ವಶಂ. ವೀಕ್ಷಕರೇ, 12 ಬಾರಿ ಈ ಒಂದು ಮಂತ್ರವನ್ನು ಹೇಳಬೇಕಾಗ್ತದೆ. ಅದು ಕಟ್ತಾ ಕಟ್ತಾ 12 ಬಾರಿ ಈ ಒಂದು ಮಂತ್ರವನ್ನು ಪಠನೆ ಮಾಡಿಬಿಟ್ಟು ವೀಕ್ಷಕರೇ, ನಿಮ್ಮ ಮನೆ ಹತ್ತಿರ ಯಾವುದೇ ಒಂದು ತುಳಸಿ ಮರ ಆಗಿರ್ಬೋದು, ಆ ಗಿಡಕ್ಕೆ ಹೋಗ್ಬಿಟ್ಟು ಈ ಒಂದು ವಸ್ತುವನ್ನು ನೀವು ಕಟ್ಬಿಟ್ಟು ಹಿಂತಿರುಗದೆ ಬನ್ನಿ ಸಾಕು. ನೀವು ನೋಡಿ ಅವರಾಗ ಅವರೇ ನಿಮ್ಮ ಹತ್ತಿರ ಬಂದಿರ್ತಾರೆ ವೀಕ್ಷಕರೇ. ನಮಸ್ಕಾರ, ಧನ್ಯವಾದಗಳು.